ಶಿವ ಮಗ, ಯಾಕೋ ತಲೆ ನೋಯ್ತದೆ, ಒಂಚೂರು ಕಾಪಿ ಕಾಯಿಸ್ಕೊಬಣೆ. ಓ, ಯಾರಿಗೆ ಹೇಳ್ತಿದ್ದೀನಿ ನೀನು? ನಾನೇಕ್ ಮಾಡೋಣ ಕಾಪಿಯ? ನೀ ಸೊಸೆ ಇಲ್ವಾ? ಮಾಡ್ಸ್ಕೊಂಡು ಕುಡಿ ನೀನು. ಅವಳು ಮನೆ ಕಳಕ್ಕೆ ಮಾರಾಣಿ ಹೆಂಗೆ? ನಾನು ಕೆಲಸ ಮಾಡಕ್ಕ ಏ ನನ್ನ ಜೀತ್ವಾ? ಅಲ್ಲ, ನನ್ನ ಮದುವೆ ಇನ್ನು ಇನ್ನು ಮದುವೆ ಮಾಡಿ ಕಳ್ಸಕಂಟನಾರ ನಿಮ್ದಾಗಿರ್ಸ್ಕೊಳ್ಳಿ. ಸರಿ, ಕೂತ್ಕೊಳ್ಳಂಗಿಲ್ಲ ಬಿಡಂಗಿಲ್ಲ. ಏನು ನಾನು ಜೀತಕ್ಕೆ ಇವ್ರು ಇವ್ರ ಮನೇಲಿ? ಅಯ್ಯೋ, ನೀ ಏನವ ಮಾಡೋದು? ಏನು ಮಾಡೋದು? ಅಲ್ಲ, ಏನು ಸೀಮ್ಗಿಲ್ದ ಬಸ್ರಾಗಳು ಎರ್ತಿ ಅನ್ಬಿಟ್ಟು ಮೇಕೆ ಎದಳಂಗಿಲ್ಲ ಅಂತ ಆರ್ಡ್ರ್ ಕೊಟ್ಟವ್ರಲ್ಲ, ಮೇಲಿಂದ ಆರ್ಡ್ರ್ ಆಗದಲ್ಲ, ಇನ್ನೇನು ಮಾಡಂಗಿದ್ದದು? ಆರ್ಡ್ರ್ ಆದ್ರೆ ನಾನೇ ಮಾಡೋಣವ. ಇದೊಳೆ ಸರಿ ಬಿಡು, ಆರ್ಡ್ರ್ ಅವ್ನು ಕೊಟ್ಬಿಟ್ಟಾನೆ, ಎರ್ತಿ ನೋಡ್ಕೊಳ್ಳಿ ಚೆನ್ನಾಗಿ ಅನ್ಬಿಟ್ಟು. ಅದಕ್ಕೆ ನಾನೇನು ಮಾಡೋಣ? ನನ್ನೇ ಎಲ್ಲಕ್ಕೂ ಸಹಿಸ್ತೀಯಲ್ಲ. ನನಗೂ ಕೆಲಸ ಮಾಡಿ ಮಾಡಿ ಸಾಕಾದಂಗಾಗದೆ. ಏನು ಯಾರು ಸಿ ದೇಶಕ್ಕಿಲ್ದ ಸೀಮ್ಗಿಲ್ದ ಯಾರು ಬಸ್ರಾಗಿಲ್ದೋದಾಗಿದ್ದಾಳೆ ನಿನ್ ಸೊಸೆ. ಯಾರ್ತಿಯಲ್ಲ ನೀನು? ನೀ ಏನು ಮಾಡೋಣ ಮಗ? ನಾನು ಏನು ಮಾಡೋಣ ಹೇಳು. ನಾನು ಹೇಳಿದನ ಆ ಮುಡ್ಡೆ ಮಗ ಯಾವ ಥರ ಆಡ್ತಾನೆ ಗೊತ್ತಾ ಮನೆ ಒಳಗೆ? ಹೋಗು, ಏನು ಬೇಡ ಕತೆ. ಈ ಹಾಳ ಮನೇಲಿ ಏನು ಉಣ್ಣಂಗೂ ಇಲ್ಲ, ತಿನ್ನಂಗೂ ಇಲ್ಲ, ಏನು ಇಲ್ಲ ಕಣ. ಹೋಗು, ಏನು ಇಲ್ಲ ಕಣ, ಯಾವುದು ಬೇಡ ಕಣ. ಏನು ಇವಳೆ ಸರಿಯಾ? ಇವಳೆ ಸರಿಯವ್ವ? ಏನು ಸೀಮ್ ಗಿಲ್ದ ಬಸ್ರಾಗವ್ರ ಕಣವ? ಏನು ಹಿಂಗೆ ಹೊಟ್ಟೆ ಉರ್ಸೋರ ಕಾಡೆ ನಮ್ಮನ್ನ ತಗೆ. ಅಯ್ಯಪ್ಪ ದೇವ್ರೆ, ಏನು ತಗೆ. ಅಲ್ಲ, ಯಾರೇ ಬಸ್ರಾಗಿದ್ದಾಳೆ ದೇಶದ ಮೇಲೆ ಪ್ರಪಂಚದ ಮೇಲೆ. ಇವ್ರಂಗೆ ನಾವೇನು ಎತ್ತೇ ಇಲ್ಲ ಮಕ್ಳುಗಳ. ನಾವು ಎತ್ತಿಲ್ದೋದ್ ಮಕ್ಳುಗಳ ಪ್ರಪಂಚದಲ್ಲಿ ಇಲ್ದೋದ್ ಮಕ್ಳುಗಳು ಇರ್ತಾರೆ. ಈ ಥರ ಇವು ಇವು ನಾಟಕ ಕಲ್ತಿರೋರು ಇವರು. ಉದ್ದಾರ ಅದಾರ, ಉದ್ದಾರ ಅದಾರ. ಅಯ್ಯೋ ಕರ್ಮ, ಸಾಕಾಗ್ ಬೇಕಾಗಿ ಬಂದಾಗ ಒಂದು ಕಾಪಿ ನೀರು ಗೊತ್ತಿಲ್ವಲ್ಲ ಈ ಮನೇಲಿ. ಮತ್ತೆ ಯಾಕೆ ಹಂಗಂತಿದ್ರಿ? ಏನಾಯ್ತು? ಏನಾಗಬೇಕವ? ಏನಾಗಬೇಕು? ಏನಾರ ಅಲ್ಲಿ ನಿಗ್ದ್ಕೋಬೇಕಾ? ನನಗನ್ನ ಏನಾರ ಅಲ್ಲಿ ನಿಗ್ದ್ಕೊಳ್ಳಿ ಅನ್ಬಿಟ್ಟು ಇದೇನು ಹಿಂಗೆ ಮಾತಾಡಿರತ್ತೆ ನೀವು? ಮತ್ತೆ ನೀನು ಎದ್ದಿ ಭಂಗ ಮಾಡೋದ್ ಕಲಿ. ಅವೇನು ಇನ್ನೆಷ್ಟು ದಿಸಿದದು ಮನೇಲಿ? ಇನ್ನೆಷ್ಟು ದಿಸಿದದು? ಅಲ್ಲ, ಇನ್ನೆಷ್ಟು ದಿಸಿದದು ಅಂತ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯೇ. ಮದುವಾಗಿ ಹೆಣ್ಣು ಗಂಡ ಮನೆಗೆ ಹೋದ್ಮೇಲೆ ಅಲ್ಲಿ ಕೆಲಸ ಮಾಡೋದು ಇದ್ದೇ ಇರ್ತದೆ ಎಲ್ಲವ. ನಮಗೆ ಕುಣ್ಸಿಕ್ಕಿಲ್ಲ ಯಾಕನತೆ. ನೀವ್ಯಾವ ಕುಣ್ಸಿಕ್ಕಿದಿರಿ? ಇದೇನು ಹಿಂಗೆ ಮಾತಾಡ್ತಾ ಇದೀರಿ ನೀವು? ಯಾಕೆ ಏನಂದ್ರು ಅನ್ಸ್ಕೊತಾಳೆ ಅಂತ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ನೀವು ಕುಣಿಸ್ಬಿಟ್ಟು ಇಕ್ಕಿದ್ದೀರಾ ನನಗೆ? ನಾನು ಕೆಲಸ ಮಾಡ್ತಿದ್ದಿಲ್ವಾ? ನಾನು ಹೊಲ್ತಕ್ಕೆ ಹೋಗಿ ಹೊಲ್ತವು ಮನೇಲಿ ಎಲ್ಲ ನಾನು ದುಡ್ದೀನಿ ಇಲ್ಲಿ ಗಂಟ್ಲುವೆ. ಈಗ ಹಾಸ್ಪಿಟಲ್ ಡಾಕ್ಟ್ರು ಹೇಳಿರೋದಕ್ಕೆ ಗರ್ಭಿಣಿ ಆಗಿದ್ದಿ ಕಣವ ನೀನು, ಎದ ತೂಕ ಎತ್ಬೇಡ, ಭಾರ ಎತ್ಬೇಡ ಅಂತ ಹೇಳಿರೋದಕ್ಕೆ ಸುಮ್ಮನೆ ನೀವು. ಇಲ್ಲಾಂದ್ರೆ ಮಾಡ್ದಾನೆ ಇರ್ತಿದ್ನ. ಯಾಕೆ ಹಿಂಗಾಡಿರಿ ನೀವು? ಏನು ಇಷ್ಟು ವರ್ಷ ಏನು ನಿಮ್ಮ ಮಗಳೇ ಮಾಡ್ತಿದ್ಲ ಮಾಡ್ತಿದ್ಲ ಹೇಳಿ? ಇದೊಳ್ಳೆ ಸರಿ ಆಯ್ತಲ್ಲ. ಅಯ್ಯೋ ಅಯ್ಯೋ, ಡಾಕ್ಟ್ರು ಹೇಳ್ಬಿಡ್ತಾರೆ. ಡಾಕ್ಟ್ರು ಡಾಕ್ಟ್ರು ಹೇಳಕ್ ಬಂದವ್ರೆ. ಕಲ್ತಿರೋ ದುರ್ಬುದ್ಧಿ ನೀವು. ಏನು ಸೀಮ್ಗಿಲ್ದ ಬಸರಾಗಿದ್ದಿ, ಹುಟ್ಟೋದ್ಕದು ಏನಾದದು? ಅದೇ ನಿಮ್ಮ ಕಾಲ್ಗಾರ ಬೀಳ್ತೀನಿ, ನೀವು ಹಿಂಗೆಲ್ಲ ಮಾತಾಡ್ಬಿಡಿ ನೀವು. ಅದೇ ಏನಾಗಂತ ಇದ್ರಿ ನೀವು? ಹುಟ್ಟೋದಕ್ಕೆ ಏನಾದದು ಅಂದ್ರೆ ಏನಾಗಬೇಕು ಏನಾಗಬೇಕು? ಏನು ನಿಮ್ಮ ಉದ್ದೇಶ ನಿಮ್ಮದು? ಏನು ಉದ್ದೇಶ? ಅಲ್ಲ ಕಡೆ ಸೀಮ್ಗಿಲ್ದ ಮಕ್ಳು ಎತ್ತಿದ್ದೀರಾ, ನಾವು ಇರ್ಬಾರ್ದು ಮಕ್ಳು ಎತ್ತಿದ್ದೀರಾ? ಎಷ್ಟೊತ್ತರು ಮನಿಕ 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 ಕೂತಿದ್ಯಲ್ಲ ನೀನು? ಹಾಂ, ಏನು ನೀನೇ ಸರಿಯಾ ಮಕ್ಳು ಇರ್ತಾರಳು? ನೀನೇ ಸರಿಯಾ ಬಸರಾಗಿರೋಳು? ಯಾರೂ ಆಗಿಲ್ವಾ? ಒಂದು ಅಡುಗೆ ಮಾಡೋಕ್ಕಿಲ್ಲ, ಒಂದು ಏನು ಮಾಡೋಕ್ಕಿಲ್ಲ. ಅವ್ನು ನೋಡಿದ್ರೆ ಮಾಡಿಸ್ಬೇಡ ಅಂತ ನಿನ್ ಗಂಡ ಮಾಡ್ದಾನೆ. ಇದನ್ನ ಅಡುಗೆ ನಾನೇ ತಾನು ಮಾಡ್ತಿರೋದು. ಹೊಸಿ ಚೆನ್ನಾಗಿ ಮಾಡಕ್ಕಿಲ್ಲ ಅಡುಗೆ ನೀನು. ಇಟ್ಟು ತಿರ್ಗಕ್ಕಿಲ್ಲ. ಇಟ್ಟು ತಿರ್ಗಿದ್ರೆ ಕಷ್ಟ ಆಯ್ತದೆ. ತಿರ್ಗ್ಬೇ ತಿರ್ಗ್ಬೇಡ ಅಂತ ನಿನ್ ಗಂಡ ಹೇಳೋನೆ. ಇಟ್ಟು ಐತಿ ತಿರ್ಗ ಬಡ್ಕತಿಯೇ. ನಾವೇ ಕಾಯಿ ತುರ್ಕತ್ತೀವಿ, ಈರುಳ್ಳಿ ಎಲ್ಲ ಕುಯ್ಕೊಡ್ತೀವಿ, ಖಾರ ಆಡ್ಸ್ಕೊಡ್ತೀವಿ. ಇನ್ನೇ ನೀನು ಅಡುಗೆ ಮಾಡೋದು? ಒಲೆ ಮುಂದೆ ಕುತ್ಕೊಬಿಟ್ಟು ಉರಿ ಹಾಕ್ಬಿಟ್ರೆ ಅಡ್ಗೆ ಆದದ ಅಡುಗೆ? ಹೋಗು ಹೋಗು. ಅದೇನು ಬುದ್ಧಿ ಕಲ್ತಿದ್ದೀರೋ ಕಾಣಕನ, ಉದ್ದಾರ ಆಗೋ ಬುದ್ಧಿ ಕಲ್ತಿದ್ದೀರಾ ನೀವು?
ನೀವು ಉದ್ಧಾರ ಬುದ್ಧಿ ಕಲ್ತಿದ್ರೆ ಏನು ಇವರೇ ಸರಿ. ಅಯ್ಯಪ್ಪ, ಇಂಥ ಜನಗಳ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ, ಎಲ್ಲೂ ನೋಡಿಲ್ಲ. ಈ ಥರವ ಕಲಿತೀನಿ ಅನ್ಕೊಂಡು ಈ ಥರನೂ ಬುದ್ಧಿ ಕಲ್ತ್ಕೊಂಡು ಹೋದಾರ. ಅದೇನೋ ಅಂತಿದ್ರ ಅಂತಂಗೆ ಆಯ್ತು ಕತೆ ಇವ್ರದ್ದು. ಎಷ್ಟು ಮಾಡ್ತಾನೆ ಯಾವಾಗ ತಾನೇ ಹೋಗ್ಲಿದ್ದೀರಿ ಯಾಕತ್ತೆ ನೀವು? ಎಷ್ಟು ಮಾಡಿದ್ರು ನಾವು ಮಾಡಿಲ್ಲ ಅಂತಾನೆ ಅನ್ನೋದು ಕಣ ನೀವು. ಏನು ನಮ್ಗೆ ಗೊತ್ತಿಲ್ವಾ? ಅಯ್ಯ ಗೊತ್ತಾರ ಏನು ಮಾಡ್ಬೇಕ್ಲೇ? ಗೊತ್ತಾರ್ತಾನೆ ಏನು ಮಾಡಬೇಕು ಅಂತ. ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ ತೀಟೆ ಜಗಳ? ಅಲ್ಲ ನಿನ್ ತೀಟೆ ಜಗಳವ ನಾನು ಮಡಿಕ ಬಿಡ ನೀನು. ಯಾರು ಕುಟಾಡಂಗಡಿ ನೀನು? ಯಾರು ಕುಟಾಡಂಗಡಿಲ್ಲ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗಿದ್ದೀಯೇ. ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬರ್ತಿಲ್ಲ ಯಾಕೆ? ಓ ಯಾಕೆ ಹೆಂಗು ಎರ್ತೇವಿಯಲ್ಲ ಇವ್ರೆಲ್ಲನೂ ಬೀದಿಗೆ ಹಾಕ್ಬಿಡೋದಂತವ. ಹಾಂ, ಮಗ ಆಲೆ ಏನು ಹುಟ್ಟು ಬಂದು ಈಗ ಆಲೆಯ ಆರಂಭ ಮಾಡ್ತಿದ್ನ, ಗಂಡೆ ಇರ್ತಿದ್ದ. ಇದೇನು ಈಗ ದುರಂಕಾರದಲ್ಲಿ ಆಡಿಯ ನೀನು? ಏನು ಸೀಮ್ ಗಿಲ್ ಬಸ್ರಾಗಿ ಏನ್ಬಿಟ್ಟು?
ಏನವ ಏನಂಗೆ ಮಾತಾಡ್ತಿದ್ದೆ ಅಷ್ಟೊತ್ತಿಂದ ನೀವೇ?
ಏನ್ಲ ಏನು ಅಂತ ಏನು ಮಾತಾಡ್ದೆ? ಓ ಕೇಳಿಸ್ಕತ್ತಿದ ಕದ್ದಿ ನಾನು ಇರ್ತೀಗ ಅದು ಏನು ಮಾತಾಡ್ಬಿಟ್ಟಾಳ ನಮ್ಮವ್ವ ಅಂತ. ಅಲ್ಲ ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಮಾನ ಮರೋದಿಲ್ಲ ನಿನಗೆ? ಕದ್ ಕೇಳಿಸ್ಕೊಳಂತದ್ದು ಏನಿದತ್ಲ? ಏನು ನಿನ್ನ ಎರ್ತಿಗೆ ಕಿರುಕುಳ ಕೊಡ್ತಿದಾವಲ್ಲ ನಾವು? ಏನ್ಲ ಏನು ಕಡ್ದು ಕಟ್ಟೆ ಕಳ್ಳ ನಿನ್ನ ಎರ್ತಿ? ಏನು ಮಾಡ್ಸಾಕಾಗಿದ್ದಾಳು, ಏನು ಮಡ್ಸಾಕಾಗಿದ್ದಾಳು, ಏನು ಹಿಂಗಾಡ್ತೀನಿ ನೀನು? ಹಾಂ, ಏನ್ಲ ನೀನು ಕಲ್ತಿರೋದು ನೀನು? ಓ ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಮುಚ್ಚವ ಬಾಯ, ಸುಮ್ಮನೆ ಮಾತಾಡ್ಬೇಡ ನೀನು ಮಾತಾ. ಅಲ್ಲಕನವ ಬಸ್ರಿ ಹೆಂಗ್ಸು ಅವಳ ಕೈಲಿ ಹೊಟ್ಟೆ ಉರಿಸ್ತಿದ್ಯಲ್ಲ ನೀನು, ಸರಿಯಾ? ಅಲ್ಲ ಏನು ನೀನು ಜಗಳ ಮಾಡೋದು ಏನಿದದ್ದು ಏನಿದದ್ದು?
ಯಾಕ್ರಿ ನಡೀರಿ ಈಗ ನಿಮ್ಮ ಕರ್ದನ ನಿಮ್ಗೆ ಹೇಳೋದು ನಾನು. ಯಾಕೆ ಹಿಂಗೆ ಬಂದಿದ್ದೀರಿ ನೀವು? ಯಾಕೆ ಹಿಂಗೆ ಬಂದಿದ್ದೀರಿ? ಅತ್ತೆ ನಾನು ಏನೋ ಬೇರೆ ವಿಷಯ ಮಾತಾಡ್ತಿದ್ದಕ್ಕ ನಾವು ಹೋಗಿ. ಅಯ್ಯೋ ಅಯ್ಯೋ ಸಾಕು ಸುಮ್ಕಿರು. ಆ ಮಗನೂ ಬೆಂಟಿಯೇ ಇತ್ಲಾಗ ತೊಟ್ಲು ತೂಗ್ತೀಯೆ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ? ಮತ್ತೆ ಯಾಕೆ ಹಿಂಗೆ ಮಾತಾಡಿರಿ? ನಾನು ಏನು ಮಾಡಿದ ನಿಮಗೆ ಅಂತ ನೇ ಮೋಸ ಏನು ಮಾಡಿದಾನೆ? ಯಾಕೆ ಹಿಂಗೆಲ್ಲ ಮಾತಾಡಿ ಮನ್ಸು ಬೇಜಾರು ಮಾಡಿರಿ ನೀವು? ಏನು ಮನ್ಸು ಬೇಜಾರು ಮಾಡವು? ಇರೋದು ಹೇಳ್ತೇವೆ, ಇಲ್ದವ್ದು ಯಾರು ಹೇಳ್ತದವ? ಇಲ್ದವ್ದು ಇಲ್ದವ್ ಏನಾರು ಹೇಳ್ತದವ ಹೇಳು. ಇರೋದನ್ನೇ ಮಾತಾಡ್ತಾ ಇರೋದು ಕಲೆ, ಇಲ್ದವ್ದೇನೋ ಮಾತಾಡ್ತಿಲ್ಲ ನಾವು. ಅಲ್ಲ ಏನು ಎಷ್ಟೊತ್ತನ ಮನಿಕ ಕೂತ್ಕೊಂಡ್ರ ಅದ?
ಅಲ್ಲೇ ಒಳ್ಳೆ ರೆಡಿ ಆಗ್ಬಿಟ್ಟು ಬರಲೆ, ತುಂಬ್ಕಲೆ ಬಟ್ಟೆಗಳ.
ಇವ್ರಿ ಸುಮ್ಮನಿರಿ ನೀವು, ಎಲ್ಲಿಗೆ ಹೋಗನೆ?
ನಡ್ಲೆ ನಡ್ಲೆ ಬಿಟ್ಕೊಟ್ಟ ನಿಮ್ಮೂರಿಗೆ ಹೆರಿಗೆ ಆಗಂಟು ಬರಬೇಡ. ಅಲ್ಲ ಆಗ್ಲಿಂದ ನಾನು ಎರ್ತಿ ಗೇದೆ ಐತಿತ್ತಿಲ್ಲ, ಏನು ಮಾಡೇ ಐತಿತ್ತಿಲ್ಲ ಮನೇಲಿ, ಹಂಗೆ ಆಗೋಗಿತ್ತು. ಹೊಲದಲ್ಲಿ ಮಂದ ಮನೇಲೆಲ್ಲ ದುಡ್ದೊಳಕತ್ತೆ ಕುತ್ಕೋಬಾವ, ಜಾಸ್ತಿ ಮಾತಾಡಬೇಡ ನೀನು. ಓ ಒಳ್ಳೆ ಸರಿ ಬಿಡು, ನೀನುವೇ ಚೆನ್ನಾಗಿ ಆಡ್ತಾಯಿದ್ದಿ ನೀನು. ಅಲ್ಲ ಎಷ್ಟು ಮಟ್ಟಿಗೆ ಆಡ್ತಾಯಿದ್ದಿ ನೋಡು. ಒಲೆ ಬಟ್ಟೆ ತುಂಬ್ಕೊಲೆ, ಇರೋದು ಬೇಡ ಒಲೆ.
ಉಂಕ ತೋರ ನನಗೂ ಗೊತ್ತು ಕಣ, ನಿನ್ ಬುದ್ಧಿ ಗೊತ್ತಿರಲ್ಲ, ನಂಗೆ ಚೆನ್ನಾಗಿ ಗೊತ್ತು ಕಲ, ಮದುವೆ ಮಾಡ್ಬೇಕಲ್ಲ ತಂಗಿ ಅಂತ ಹೋಯ್ತದೆ ಅಂತ ಗೊತ್ತು ಕಲ.
ಆ ಬುದ್ಧಿ ನಿನ್ಗೆ ಹೇಳ್ಕೊ, ದರ್ದ್ರ ಬುದ್ಧಿಗಳೆಲ್ಲ ನನಗೇನು ಹೇಳ್ತಾ ಇದ್ದೀ? ನಾನು ಹೋಯ್ತೀನಿ ಅಂತ ನಿನಗೆ ಕಳಿಸ್ತೀನಿ ನಾನು ಇರ್ತೀಯ, ಇದ್ಬಿಟ್ಟು ಬರಲಿ ಹೆರಿಗೆ ಗಂಟೆ ಅಲ್ಲಿ. ಓ ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ನಾನೇ ಹೋಗನೆ ನಾನು ಮದುವೆ ಮಾಡ್ದಾನೆ ಹೋಯ್ತೀನಿ ಅಂತ ಹೇಳೋದ? ಅದ್ರ ಬುದ್ಧಿ ನಾನು ಕಲ್ತೇ ಇಲ್ಲ ತಿಳ್ಕೊಬಿಡು. ನೀನು ಏನೇನೋ ಅನ್ಕೊಬಿಟ್ರೆ. ಓ ಇಲ್ಲಾರೇ ಅಪ್ರೂಪ್ದಂಗೆ ನೀರು ನಿಂತವೆ, ನನ್ನ ಸೊಸೆ ಬಸ್ರಿ ಆಗೋಳೆ ಅಂತ ಎಷ್ಟು ಸಂಭ್ರಮ ಎಷ್ಟು ಖುಷಿ ಪಡೋರೋ ಬೇರೆದಾಗಿದ್ರೆ ಏನು ಸಂಕಟ ಪಡ್ತೀಯಲ್ಲ ಹಂಗೆ.
ಅಯ್ಯೋ ಕುಣಿಯನ ಕಾಲ್ಗೆ ಗೆಜ್ಜೆ ಕಟ್ಕೊಬಿಟ್ಟು ಕುಣಿತೀನಿ. ಸೀಮ್ಗಿಲ್ ಸೊಸೆ ಸೀಮಿಲ್ ಬಸ್ರಾಗೊಳೆ ಅಂತ. ಇಲ್ಲ ಇಲ್ಲಿ ಯಾರಿಗೆ ಹೇಳ್ತಿದಿ ನೀನು? ಕರ್ಕೊಂಡು ಹೋದ್ರು ಓಲ ಇಲ್ಲಿ ಯಾರ್ಗ್ಲ ಹೇಳ್ತಾ ಇದೀನಿ ನೀನು?
ಏ ನಿಲ್ಲೆ ನಿಲ್ಲೆ ತುಂಬ್ಕೊಬರಲೆ ಬಟ್ಟೆಯ.
ರೀ ಏನು ಸುಮ್ಮನಿರಿ ಆಯ್ತು.
ಈಗ ನಡಿ ನೀನು ಅಂತ ಹೇಳ್ತಾರೆ ನಿನಗೆ.
ನಿನ್ನಂತ ಕರುಬ್ಲಿಯಾ ಎಲ್ಲೂ ನೋಡಿಲ್ಲ. ಅದೇ ಇಷ್ಟು ದಿವಸ ಒಂದು ಮಗ ಇರೋಕ್ಕಾಗ್ಲಿಲ್ಲ ಇರೋಕ್ಕಾಗ್ಲಿಲ್ಲ ನಾನು ಸಾಯೋದಕ್ಕೆ ಮಗಿ ನೋಡ್ಬೇಕು ಅಂತಿದ್ದಲ್ಲ. ಮತ್ತು ನೀನೆಲ್ಲ ಆಸೆ ನೋಡ್ಕೊತಿರೋದು ಅವತ್ತಿನ ನೋಡ್ತೇವೆ ನಿನ್ನ ಮಕವ ಯಾವ ಥರ ಮಾಡ್ಕೊಂಡಿದ್ದೀ ಅಂತ. ಯಾಕವ ನನ್ನ ಮಕ್ಳಾಗದು ನಿಂಗೆ ಇಷ್ಟ ಇಲ್ವವ? ಇಷ್ಟ ಇಲ್ವಾ?
ಬೇಡ ಅಣ್ಣ, ನಿನ್ನ ಮಗಿನ ಮಕ್ಕಳನ್ನ ಉಡ್ಸ್ಬೇಡಕನಪ್ಪ ಅಂತ ಹೇಳಿದಿಂದ ನಿಂಗೆ ನಾನು. ಏನಾಗ ಮಾತಾಡ್ತಾ ಇದೀ? ಏನು ಮಾತಾಡ್ತಾ ಇದೀ ನೀನು? ತಲೆ ಮೇಲೆ ಕತ್ತಿಸ್ಕೊತಾ ಇರೋದು ಅವಳನ್ನ. ಅಷ್ಟು ಬಿಟ್ರೆ ನಾನು ಸರಿಯಾಗಿ ಇವನಿ, ನಾನು ಯಾರ ಕೈಲಿ ಹೇಳ್ಸ್ಕೊಳಂಗಿಲ್ಲ ಆಯ್ತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಯ್ತಾ ಇದ್ದಿ ತಾನೇ, ಹೋಗು. ಕರ್ಕ ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೊಂಟಿದ್ಯಲ್ವಾ, ಹೋಯ್ತಾ ಇರೋ ನೀನು, ಜಾಸ್ತಿ ಮಾತು ಕಿತ್ತಾಡ್ಬೇಡ. ಓಹೋ, ಏನು ನೀನು ಇರ್ತೀಯ? ಕೂದಿ ಕುಕ್ಕೆಗೆ ತುಂಬಿದೋ ನಾವು, ಕೂದಿ ಕುಕ್ಕೆಗೆ ತುಂಬಿದ ಕಣಪ್ಪ. ಏನು ಒಸಿ ಮಾಡ್ತಿದ್ಲ ಬಂಗ ಅದು ಇದು ಅಂತ ಅವತ್ತಿಂದನೂ ಈಚೆ ಕಡಿ ತೆಗ್ದು ಆಚೆ ಕಡಿ ಮಡಗಿಲ್ಲ. ಯಾಕೆ ಮಾಡಿ ಇಕ್ತಿತ್ತಿಲ್ವಾ? ಕುತ್ಕೊಂಡು ತಿಂತಿತ್ತಿಲ್ವ ನೀನು ಎರ್ತಿ? ಏನಾಗ ಮಾತಾಡೋದು ನೀನು? ಹುಸಿಯಾ ಅಲ್ತೆ ಬ್ರಾಹ್ಮಣವಾಗಿ ಮಾತಾಡೋದು ಕಲಿ ನೀನು. ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಕುಣ್ಕೊಂಡು ಇವತ್ತು ತಂಗೆ ಮೇಲೆ ನಿಗಿಲ್ಲ ನಿನಗೆ, ಎರ್ತಿ ಮೇಲೆ ನಿಗ ಬಂದ್ಬಿಡ್ತು ನೋಡು. ಹಿಂಗೆ ಕಣಪ್ಪ, ಹಿಂಗೆಯೇ. ಅದಕ್ಕೆ ತಾನೇ ಹಿರಿಕರು ಕಾಂತಾನೆ ಹೇಳಿದಾರೆ, ಹೆಣ್ಣು ಮಕ್ಳ ಮೊದಲು ಕಾಡಿಸ್ಬಿಟ್ಟು ಆಮೇಲೆ ಸೊಸೆ ತರಬೇಕು ಅಂತ. ನಾನು ಅವತ್ತೇ ಬಿಡ್ಕೊಂಡೆ ಮುಂಡೆ ಮಗನಿಗೆ ಎಂತೆ ಮದುವೆ ಮಾಡಿ ಇವನಿಗೆ ವಯಸ್ಸಾದ್ರೆ ಆಯ್ತದೆ, ಮೊದಲು ನನ್ನ ಮಗಳಿಗೊಂದು ಮದುವೆ ಮಾಡಿಬಿಟ್ಟು ಮಾಡೋದ ಅಂತ ಕುಣ್ದುಬಿಟ್ಟ. ನನ್ನ ಮಗನಿಗೆ ವಯಸ್ಸಾಗ್ಬಿಡ್ತದೆ ವಯಸ್ಸಾಗ್ಬಿಡ್ತದೆ ಅಂದ್ಬಿಟ್ಟು. ಅದಕ್ಕೆ ಇವತ್ತು ನಾವು ಕಣ್ಣಲ್ಲಿ ನೋಡ್ಬೇಕಾಗದೆ, ಕಣ್ಣಲ್ಲಿ ಇವ್ರ ಆಟಗಳ ಇವ್ರ ಆಟಗಳ ನೋಡಿ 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 ಹುಚ್ಚು ಬಂದದ ನನಗೆ, ಹುಚ್ಚು.
ಈಗ ಬಾಯ ಮುಚ್ಚೋ ಕೂತ್ಕೊ ನೀನು, ಸುಮ್ಮ ಜಾಸ್ತಿ ಮಾತಾಡಬೇಡ ಈಗ. ತಗೋಬರೇ ಆಯ್ತಲೇ.
ಹ್ಞೂ ಬತ್ತೇವ್ನಿ.
ನಡಿ ನಡಿ, ಬರಬೇಡ ಇನ್ನು, ಎರ್ಗೆಲ್ಲ ಹಾಕೊಂಡು ಬರಬೇಡ.
ಅಯ್ಯೋ ಮುಂಡೆ ಮಗನೇ, ನಾನು ಹೊಟ್ಟೆಗೆ ಬೆಂಕಿ ಹಾಕ್ತಾ ಕುಂತಿದ್ದೀಯಲ್ಲ ಮುಂಡೆ ಮಗನೇ, ಏನು ನೀನು ಹೆಡ್ತಿಗೆ ಏನು ಮಾಡ್ಬಾರ್ದು ಮಾಡಿದೆ ನಾನು? ಜನ್ಮಕ್ಕೆ ಬೆಂಕಿ ಇಕ್ಕ ಅಲ್ಲ, ಹೆಡ್ತಿಗೆ ಒಸಿ ಕಿರ್ಕೊಳಕ್ ಹೊಡ್ತಿದ್ದ ನಾ ಅಂತಾನೇ ಕರ್ಕ ಓಡ್ತಾನೆ ಓಲ ಎಷ್ಟು ತಿಸ್ಕಟ್ಟಿದ್ದಾಳೆ ನಾನು ನೋಡ್ತೀನಿ. ಇರ್ಸೋಲ ಇರ್ಸೋಗು ನನಗೇನು ಓದ್ಲವ? ಹ್ಞೂ ಓದ್ಲು, ಓಲಾಕು ಓಲಾಕು. ಏನು ದುರಂಕರದಲ್ಲಿ ಸಾಯ್ತಾಳೆ, ಏನು ಮಾಡ್ಬಾರ್ದು ಕೆಲಸ ಮಾಡ್ತೀನಿ ಅಂತ. ನಿನ್ನ ಮಗ ಅಂತೂ ಸಾಮಾನ್ಯ ಜನ ಐಕ್ಲಕನವ, ಏನು ಹೇಳ್ತೀಯ ತಲೆ ಮೇಲೆ ಕುಣ್ಸ್ಕೊತೀನಿ ಅಂತ ಇಷ್ಟು ಮಟ್ಕೊ ಕುಣ್ಸ್ಕೊಂಡಾರ. ಅಯ್ಯೋ ಹೆಂಗಾರು ಕುಣ್ಸ್ಕೊಳ್ಳಾಕವ, ಹೆಂಗಾರು ಕುಣ್ಸ್ಕೊಳ್ಳಾಕ, ನಮ್ಗೇನು ನಮ್ಗೇನು ಅಲ್ಲ ಏನು ಅನ್ಬಾರ್ದು ಮಾತಂದು ಅಂದ್ಬಿಟ್ಟು ಕರ್ಕ ಗೊಸ ಗೊಸ ನೋದನು ಬ್ಯಾಗ್ನು ಹಾಕೊಂಡು ಹೆಗ್ಲಿ ಮೇಕೆ ನೋಡು ಎಷ್ಟು ಮಟ್ಟ ಬುದ್ಧಿ ಕಲ್ತಾವನೆ. ಏನಾರು ಮಾಡ್ಕೊಳ್ಳಾಕು, ಬಂದ್ರು ಬರ್ಲಿ ಬರ್ದಾರ ಇವನು ಬರ್ದಾರ ಅಲ್ಲೇ ಉಳ್ಕೊಳ್ಳಾಕು. ಕಾಪಿ ಕಾಯ್ಸ್ಕೊಬರನವ, ಕಾಯ್ಸ್ಕೊಬರಕು. ತಲೆಲ್ಲ ಹಿಡ್ಕೊಂಡಂಗಾಯ್ತು, ಇವನ್ ಕೊಟ್ಟು ಅರ್ಚಿ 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 ಗಂಟೆ ಒಣಿಕತ್ತು. ಹೋಗೊಂಚು ಕಾಯ್ಸ್ಕೊಬರಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.